Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತು ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಅಮಾವಾಸ್ಯೆಯ ವ್ಲಾಗು. ಅಮಾವಾಸ್ಯೆ ಶುಕ್ರವಾರ, ಆಷಾಢ ಶುಕ್ರವಾರ ಎಲ್ಲ ಒಟ್ಟಿಗೆ ಬಂದಿರೋದ್ರಿಂದ ಇವತ್ತು ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡಕತ್ತಿದ್ನಿ. ಹಿಂದಿನ ದಿವಸ ನಾ ದೇವ್ರ ಮನೆ ಫುಲ್ಲು ಕಟ್ಟೆ ಮತ್ತು ಟೈಲ್ಸು ಎಲ್ಲನೂ ನಾನು ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ನಿ ರಾತ್ರಿ ನಾನು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬೇಗ ಬೇಗ ಪೂಜೆ ಪೂಜೆ ಮಾಡೋಕ್ಕೆ ಈಸಿ ಆಯಿತು. ನಾನು ಬೆಳಗ್ಗೆನೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡ್ಬೇಕಂತಂದ್ರೆ ಟೈಮ ಜಾಸ್ತಿ ಬೇಕು, ಮತ್ತು ಅಡ್ಗೆ ನಾಷ್ಟ ಎಲ್ಲ ಮಾಡೋಕ್ಕೆ ಟೈಮ್ ಸಾಲೋದಿಲ್ಲ. ಹಾಗಾಗಿ ಹಿಂದಿನ ದಿವಸನ ನಾನು ಪ್ರತಿ ಶುಕ್ರವಾರ ಪೂಜೆ ಮಾಡೋವಾಗ ಅಷ್ಟೆ ಹಿಂದಿನ ದಿವಸನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ. ಬೆಳಗ್ಗೆ ಎದ್ದ ತಕ್ಷಣ ವಿಭೂತಿ, ಕುಂಕುಮ, ಅರಿಶಿನ ಎಲ್ಲ ಹಚ್ಚಿ ಹೂ ಹಾಕಿ ಗಂಧದ ಕಡ್ಡಿ ಬೆಳಗಿ ಸಾಂಬ್ರಾಣಿ ಧೂಪ ಹಚ್ಚಿ ನೈವೇದ್ಯ ಮಾಡಿದ್ರೆ ಪೂಜೆ ಮುಗೀತು ನೋಡ್ರಿ. ಇಲ್ಲ ಅಂತಂದ್ರೆ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊತ ನಿಂತ್ರೆ ಅಲ್ಲೇ ಒನ್ ಅವರ್ ವೇಸ್ಟ್ ಆಗಿಬಿಡ್ತೈತಿ, ಬೇರೆ ಕೆಲಸಗಳೆಲ್ಲ ಲೇಟಾಗಿ ಬಿಡ್ತಾವೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಹಿಂದಿನ ದಿವಸ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದು ತಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆನ ಮಾಡಕತ್ತೀನಿ ನಾನು. ನೋಡಿರಿ ಇವಾಗ ಎಷ್ಟು ಬೇಗ ಪೂಜೆ ಅಂತೂ ಮುಗ್ದೋಯ್ತು. ಅಮಾವಾಸ್ಯೆಗೂ ಅಷ್ಟೇ ನಾನು ಮಿಸ್ ಮಾಡ್ದೆ ಧೂಪ ಎಲ್ಲ ಹಾಕಿರ್ತೇನೆ ಮನ್ಯಾಗ. ಈ ಫಸ್ಟ್ ಆಷಾಢ ಮತ್ತು ಅಮಾವಾಸ್ಯೆ ಶುಕ್ರವಾರ ಮೂರು ಒಟ್ಟಿಗೆ ಬಂದಿರೋದ್ರಿಂದ ಸ್ವಲ್ಪ ಸ್ಪೆಷಲ್ಲಾಗಿ ನಾನು ಪೂಜೆ ಮಾಡೀನಿ. ಪೂಜೆ ಎಲ್ಲ ಮುಗಿಸಿ ಸಾನ್ವಿಗೆ ಹಾಲು ಮಾಡಿಕೊಟ್ಟಿದ್ನಿ. ಅಕ್ಕಿ ಹಾಲು ಕುಡಿಯತ್ತಾಳೆ ನೋಡಿರಿ. ಇವಾಗ ಟೈಮ್ ಬಂದು ಏಳುವರೆ ಆಗೈತಿ. ಇಷ್ಟೊತ್ತಾಗಲೇ ನಾನು ಪೂಜೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ನಿ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ನಲ್ಲ, ಹಾಗಾಗಿ ಬೆಳಗ್ಗೆಯಿಂದ ಪೂಜೆ ಮಾಡೋವರೆಗೂ ನಾನು ಟೀ ಎಲ್ಲ ಕುಡ್ದಿರಲಿಲ್ಲ ಇವತ್ತು. ಅದಕ್ಕಾಗಿ ಪೂಜೆ ಮುಗ್ದಾದ್ಮೇಲೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಟೀ ಕುಡಿದ್ನಿ. ನೆಕ್ಸ್ಟ್ ಅಡುಗೆ ಕೆಲಸನ ಶುರು ಮಾಡಬೇಕು. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ರೊಟ್ಟಿ ಚಪಾತಿ ಏನೂ ಮಾಡೋದಿಲ್ಲ ನನ್ನ ಮನ್ಯಾಗ. ಹಾಗಾಗಿ ಇವತ್ತು ಕುಷ್ಕ ರೈಸ, ದಾಲ ಮತ್ತು ಶಾವಿಗೆ ಪಾಯಸ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಹಾಗಾಗಿ ಆ ಕೆಲಸಗಳೇನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಚಹಾ ಕುಡಿದು ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ನಾಷ್ಟಕ್ಕೆ ನಾನು ಸಾಬುದಾನಿ ಒಗ್ಗರಣೆ ಮಾಡಿದ್ದು ನೋಡಿರಿ. ರಾತ್ರಿನ ಎಲ್ಲ ನೆನೆಸಿಟ್ಟಿದ್ನಲ್ಲ, ಹಾಗಾಗಿ ಬೆಳಗ್ಗೆ ಬೇಗ ಒಗ್ಗರಣೆ ಮಾಡಿಬಿಟ್ನಿ. ಇವಾಗ ಕುಷ್ಕ ರೈಸ್ ಮಾಡೋಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಚಮಚಲೆ ಒಂದು ಚಮಚ ತುಪ್ಪ ಹಾಕ್ಕೊಂಡೀನಿ. ಆಮೇಲೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಬಿರಿಯಾನಿ ಇದು ಏನು ಮಸಾಲೆ ಬರ್ತೈತಲ್ಲ ಅದೆಲ್ಲ ನೀವು ಹಾಕ್ಕೋಬೋದು ನೋಡಿರಿ. ಅಂದ್ರೆ ಚಕ್ಕೆ, ಲವಂಗ, ಮಸಾಲ, ಮರಾಠ ಮೊಗ್ಗು, ಅನಾನಸ್ ಹೂವು, ಈ ಥರ ಏನೇನು ಮಸಾಲೆ ಬರ್ತೈತಲ್ಲ ನಿಮ್ಮ ಮನ್ಯಾಗ ಯಾವ್ದು ಇರ್ತೈತಿ ಅದನ್ನೆಲ್ಲ ಹಾಕ್ಕೋಬೋದು ನೋಡಿರಿ. ಹಾಕ್ಕೊಂಡು ಚಂದಾಗ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಆಮೇಲೆ ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಕರ್ಬೇವಿನ ಸೊಪ್ಪು, ಪಲಾವ್ ಎಲೆ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊಂಡೀನಿ. ಇವಾಗ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊಂಡೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಅಕ್ಕಿನ ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಅಳತೆ ನೀರು ಹಾಕ್ಕೊಂಡು ಮ್ಯಾಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ವಿಷಲ್ ಕೂಗಿಸ್ಕೊಳಕತ್ತೀನಿ ಇದನ್ನು. ಇವಾಗ ಉಪ್ಪು ಖಾರ ಎಲ್ಲ ನೀವು ನೋಡ್ಕೋಬೋದು. ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಕಡಿಮೆ ಇತ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಕುಗ್ಸಾಕಿಟ್ಟ ಇವಾಗ ನಾನು ಇನ್ನೊಂದು ಒಲೆ ಮೇಲೆ ದಾಲ್ ಮಾಡಿರತ್ತಂಥೇಳಿ ಬಾಳ್ಗಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ಆಮೇಲೆ ಹಸಿ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ ನಾನು. ಇಲ್ಲಾಂದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಇಲ್ಲ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆಂದಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಗ್ಸಿಟ್ಟಿರುವಂಥ ಬೇಳೆ ಹಾಕ್ಕೊಂಡೇನಿ ನೋಡಿರಿ ನಾನು. ತೊಗರಿ ಬೇಳೆ ಬೇಯಿಸಿಟ್ಕೊಂಡಿದ್ದು ನಾನು, ಅದನ್ನು ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿರೋ ದಾಲು ರೆಡಿ ಆಯಿತು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡ್ರೆ ಡಿಫ್ರೆಂಟಾಗಿರೋ ಟೇಸ್ಟ್ ಇರ್ತೈತಿ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಂಡೇನಿ. ನಿಮ್ಮ ಮನ್ಯಾಗ ನೀವು ಒಂದು ಸರಿ ಟ್ರೈ ಮಾಡಿರಿ. ದಾಲನು ರೆಡಿ ಆಯಿತು. ಅದನ್ನು ಒಂದೆರಡು ನಿಮಿಷ ಕುಗ್ಸಾಕಿಟ್ಟು ಕುದ್ಸಾಕಿಟ್ಟೆ ನಾನು. ಇವಾಗ ಒಂದು ಬೊಗಣ್ಯಾಗ ನೋಡಿರಿ ಒಂದು ಅರ್ಧ ಲೀಟ್ರ್ ಹಾಲಷ್ಟು ತೊಗೊಂಡು ನಾನು ಹಾಲು ಬಿಸಿ ಮಾಡಿದ್ನಿ. ಅದಕ್ಕೆ ಇವಾಗ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಾನು ಸಾಬುದಾನಿ ಮಾಡಿದ್ನಲ್ಲ ಬೆಳಗ್ಗೆ ಒಗ್ಗರಣೆ, ಅದರೊಳಗೆ ಒಂದು ಬೌಲಷ್ಟು ನಾನು ಸಾಬುದಾನಿನ ತೆಗೆದಿಟ್ಕೊಂಡಿದ್ನಿ. ಪ್ರತಿ ಸಾರಿ ನಾನು ಸಾಬುದಾನಿ ಒಗ್ಗರಣೆ ಮಾಡೀನಿ ಅಂದ್ರೆ ಈ ಥರ ಪಾಯಸ ಮಾಡಿರ್ತೇನೆ, ಯಾಕಂದರೆ ಸಾನ್ವಿಗೆ ಭಾಳ ಇಷ್ಟ ಸ್ವೀಟು. ಹಾಗಾಗಿ ಸಕ್ಕರೆ ಎಲ್ಲ ಕರಗಿದ ಮೇಲೆ ನೋಡಿರಿ ಇದಕ್ಕೆ ನಾನು ಸಾಬುದಾನಿ ಹಾಕ್ಕೊಳಕತ್ತೀನಿ. ಮತ್ತು ಸಾಬುದಾನಿ ಜೋಡಿ ಇವತ್ತು ಶಾವಿಗೆಯನ್ನು ಹಾಕಿ ಮಾಡಿರತ್ತಂಥೇಳಿ ಅಂದ್ಕೊಂಡಿದ್ನಿ. ಹಾಗಾಗಿ ಸ್ವಲ್ಪ ಶಾವಿಗೆನೂ ಹಾಕ್ಕೊಂಡು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಕುದ್ ಕುದಿಸ್ಕೋಬೇಕು. ನೋಡಿರಿ ಶಾವಿಗೆ ಹಾಕ್ಕೊಂಡೇನಿ. ಇದು ಹುರಿದಿರುವಂಥದ್ದು, ಇದು ರೆಡಿ ಸಿಗ್ತೈತಲ್ಲ ಹುರಿದಿರುವಂಥದ್ದು, ಹಾಗಾಗಿ ಅದನ್ನು ನಾನು ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡೇನಿ. ಮಾಮೂಲಿ ಶಾವಿಗೆ ಇದ್ರೆ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿದು ಆಮೇಲೆ ಹಾಕ್ಕೋಬೋದು. ಇದು ರೋಸ್ಟೆಡ್ ಶಾವಿಗೆ ನಾನು ತೊಗೊಂಡು ಬಂದಿದ್ದೆ ನಾನು, ಹಾಗಾಗಿ ಡೈರೆಕ್ಟಾಗಿ ಹಾಕ್ಕೊಂಡೇನಿ.
ಇವಾಗ ಚೆಂದಾಗ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಒಂದು ಎರಡರಿಂದ ಮೂರು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಪೌಡ್ರ್ ಹಾಕಿ ಚೆಂದಾಗ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೋಡಿರಿ ಲೋ ಫ್ಲೇಮ್ ಒಳಗೆ ಕುದಿಸ್ಕೋಬೇಕು. ಇದನ್ನು ಚೆಂದಾಗ ಕುದೀತಂದ್ರೆ ಮ್ಯಾಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕಿ ತುಪ್ಪದೊಳಗೆ ನೋಡಿರಿ ಹುರಿದು ಒಗ್ಗರಣೆ ಹಾಕಿರೋ ಶಾವ್ಗೆ ಪಾಯಸ, ಶಾವ್ಗೆ ಮತ್ತು ಸಾಬುದಾನಿ ಹಾಕಿರೋಂಥ ಪಾಯಸ ರೆಡಿ ಆಯ್ತು ನೋಡಿರಿ. ಇದಕ್ಕೆ ಬಾದಾಮ್ ಪೌಡ್ರ್ ಇತ್ತಂದ್ರೆ ಅದನ್ನು ಹಾಕಿರಂತ ಇನ್ನೂ ಟೇಸ್ಟ್ ಡಿಫ್ರೆಂಟಾಗಿ ಚಲೋ ಇರ್ತೈತಿ, ತಿಕ್ಕಾಗೇನು ಇರ್ತೈತಿ. ಆದ್ರೆ ಬಾದಾಮ್ ಪೌಡ್ರ ನಾನು ತಂದಿರಲಿಲ್ಲ, ಮರ್ತು ಬಿಟ್ಟಿದ್ನಿ. ಹಾಗಾಗಿ ಇವತ್ತು ಹಂಗೆ ಮಾಡ್ಕೊಂಡೇನಿ ನೋಡಿರಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ಕೊಂಡು ನೋಡಿರಿ ತುಪ್ಪದೊಳಗೆ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಇದನ್ನು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಪಾಯಸ, ಅದಕ್ಕೆ ಹಾಕಿರ ರೆಡಿ ಆಯ್ತು ನೋಡಿರಿ ಪಾಯಸ. ನೋಡ್ತಿರ್ಬೋದು, ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತೆ ಅಂಥೇಳಿ. ಟೇಸ್ಟನ್ನು ಅಷ್ಟೇ ಭಾರಿ ಚಲೋ ಆಗಿತ್ತು. ಇವಾಗ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ನಂದು ರೈಸ್ ನಾನು ಕುಗ್ಸಾಕಿಟ್ಟಿದ್ನಲ್ಲ, ಅದು ರೈಸನ್ನು ಕೂಗಿತ್ತು. ಅದಕ್ಕೆ ಹಾಕಕ್ಕೆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕಿತ್ತು, ಹಾಗಾಗಿ ನಾನು ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಬಟ್ಲಷ್ಟು ಎಣ್ಣೆ ಹಾಕ್ಕೊಂಡೇನಿ ನಾನು ಬಾಳ್ಗಿಗೆ. ಅದು ಬಿಸಿ ಆದಮೇಲೆ ಅದಕ್ಕೆ ನೋಡಿರಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಇದನ್ನು ಚಂದಾಗ ಇದು ಬ್ರೌನ್ ಕಲರ್ ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿ ಹುರಿಯಾಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಆದರೂ ಈ ರೀತಿ ಹುರ್ಕೊಂಡನ ಅದಕ್ಕೆ ನಾವು ಏನು ಗೀ ರೈಸ್ ಮಾಡತ್ತೀವಲ್ಲ ಅದಕ್ಕೆ ಹಾಕಿರೋ ಚಲೋ ಇರ್ತೈತಿ. ಹಾಗಾಗಿ ನೋಡಿರಿ ಇವಾಗ ನಾನು ಈರುಳ್ಳಿನ ಚಂದಾಗ ಫ್ರೈ ಮಾಡ್ಕೊಳಕತ್ತೀನಿ. ರೈಸ್ ಕುಗ್ಸಾಕಿಟ್ಟಿದ್ನೆಲ್ಲ ಅದು ಪ್ರೆಷರ್ ಹೋಗಿತ್ತು ನೋಡಿರಿ. ಇವಾಗ ಓಪನ್ ಮಾಡಿ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳತ್ತೇನೆ ನಾನು. ಮುಂಚೆ ಫುಡ್ ಕಲರೆಲ್ಲ ಯೂಸ್ ಮಾಡ್ತಿದ್ನಿ, ಇವಾಗ ಅದೆಲ್ಲ ಬ್ಯಾನ್ ಮಾಡಿದಾಗಿಂದ ಮನ್ಯಾಗ ಇದ್ದಿದ್ದ ಕಲರ್ನು ನಾನೆಲ್ಲ ಬಿಸಾಕ್ಬಿಟ್ಟಿದ್ನಿ. ಹಾಗಾಗಿ ಇವತ್ತು ಬರೀ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಫುಡ್ ಕಲರ್ ಹಾಕಿದ್ರೆ ಇದು ನೋಡೋಕೆ ಚಂದ ಕಾಣಿಸ್ತಿತ್ತು, ಆದ್ರೆ ಬ್ಯಾಡ ಅಂಥೇಳಿ ನಾನು ಇವತ್ತು ಬರೀ ಅರಿಶಿನ ಪುಡಿ ಹಾಕಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಟೇನಿ. ಇವಾಗ ಈರುಳ್ಳಿ ನೋಡ್ತಿರ್ಬೋದು ನೀವು, ಈ ಕಲರ್ ಬರಬೇಕು, ಬ್ರೌನ್ ಕಲರ್, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನೋಡಿರಿ ಇದು ನಾನು ಅರಿಶಿನ ಪುಡಿ ಹಾಕಿಟ್ಟಿದ್ನೆಲ್ಲ ಅದನ್ನು ಕುಕ್ಕರ್ ಓಪನ್ ಮಾಡಿ ನಿಧಾನಕ್ಕೆ ನಾನು ಎಲ್ಲ ರೈಸ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ನಾವು ಒಗ್ಗರಣೆ ಒಳಗೆ ಅರಿಶಿನ ಪುಡಿ ಹಾಕಿರ ಇದು ಪೂರಾ ಯೆಲ್ಲೋ ಕಲರ್ ಆಗಿಬಿಡ್ತೈತಿ. ಹಂಗೆ ಬಂದ್ರೆ ಇದು ಅಷ್ಟೊಂದು ಚಂದ ಕಾಣಿಸೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ನಾನು ಮ್ಯಾಲ್ಗಡೆ ಅಂದ್ರೆ ಪ್ರೆಷರ್ ಎಲ್ಲ ಹೋಗಿದಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡೇನಿ. ಚಂದಾಗ ನೋಡಿರಿ ರೈಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವೇನು ಹುರಿದಿಟ್ಕೊಂಡಿವಲ್ಲ ಈರುಳ್ಳಿ ಅದನ್ನು ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಬೇಕಾದ್ರೆ ಕೊತ್ತಂಬರಿ ಎಲ್ಲ ಹಾಕ್ಕೋಬೋದು. ನಾನು ಒಗ್ಗರಣೆ ಒಳಗೆಲ್ಲ ಹಾಕ್ಕೊಂಡಿಲ್ಲಲ್ಲ, ಹಾಗಾಗಿ ಮ್ಯಾಲೆಲ್ಲ ಏನು ಹಾಕತ್ತಿಲ್ಲ, ಬರೀ ಹುರಿದಿಟ್ಟಿರುವಂಥ ಈರುಳ್ಳಿನ ಹಾಕತ್ತೇನೆ ನೋಡಿರಿ. ಹಾಕಿ ಚಂದಾಗ ಮಿಕ್ಸ್ ಮಾಡಿರೋ ಕುಷ್ಕ ರೈಸು ರೆಡಿ ಆಯಿತು. ಕುಷ್ಕ ರೈಸ್ ಅಂದ್ರೆ ಭಾಳ ಥರ ಮಾಡ್ತಾರೆ, ಆದ್ರೆ ನಮ್ಮ ಮನ್ಯಾಗ ನಾನು ಈ ರೀತಿ ಮಾಡಿರ್ತೇನೆ ನೋಡಿರಿ. ಇದು ರೆಸಿಪಿ ನನಗೆ ಗೊತ್ತಿರಲಿಲ್ಲ, ಇದನ್ನು ನಮ್ಮ ತಂಗಿಯವರ ಹಸ್ಬೆಂಡ್ ಮಾಡ್ತಾರೆ, ಅವ್ರು ನನಗೆ ಕಲಿಸ್ಕೊಟ್ಟಿದ್ದಿದ್ದು. ಆವಾಗಿಂದ ನಾನು ನೋಡಿರಿ ನಮ್ಮ ಮನ್ಯಾಗ ಮಾಡಿರ್ತೇನೆ.
ಅವರು ಇದಕ್ಕಿಂತ ಭಾಳ ಚಲೋ ಮಾಡ್ತಾರೆ, ಆದ್ರೆ ನನಗೆ ಅಷ್ಟು ಡೀಟೇಲ್ ಇದು ರೆಸಿಪಿ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಊರಿಗೆ ಹೋದಾಗ ನೋಡೋಣಂತ ನಾನು ಕಲ್ತ್ಕೊಂಡು ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಾಂದ್ರೆ ಆಕಿದು ಒಂದು ಯೂಟ್ಯೂಬ್ ಚಾನಲ್ ಐತಿ, ಅದಿತಿ ಆರಾಧ್ಯ ಚಾನಲ್ ಅಂಥೇಳಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಅವ್ರು ಏನಾದರೂ ಹಾಕಿರಂದ್ರೆ ನೀವು ಅಲ್ಲಿ ನೋಡ್ಬೋದು, ನೋಡ್ತಿರ್ಬೋದು. ಇವಾಗ ಎಲ್ಲನೂ ನಾನು ಅಡುಗೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಇವಾಗ ಎಡೆ ಹಿಡಿಯತ್ತೇನೆ ನೋಡಿರಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು ಎಡೆ ಎಲ್ಲ ಆಗಬೇಕಾದ್ರೆ, ಆದರೂ ಅಮಾವಾಸ್ಯೆ ದಿವಸ ಎಷ್ಟೊತ್ತಾದರೂ ಪರವಾಗಿಲ್ಲ, ನೈವೇದ್ಯ ಅಂತೂ ನಾನು ಮಾಡೇ ಮಾಡಿರ್ತೇನೆ. ಏನಾದರೂ ಸ್ವಲ್ಪ ಸ್ವೀಟ್ ಮಾಡಿ ಇವತ್ತೂ ಅಷ್ಟೇ ಎಲ್ಲ ಅಡುಗೆ ಮಾಡಿ ನೈವೇದ್ಯ ಹಿಡಿದು ಇವಾಗ ನಮ್ಮ ಮನೆಯವ್ರ ಬಾಕ್ಸಿಗೇನು ರೆಡಿ ಮಾಡೇನಿ ನೋಡಿರಿ. ಇವತ್ತು ಚಪಾತಿ ಎಲ್ಲ ಏನಿರಲಿಲ್ಲಲ್ಲ, ಹಾಗಾಗಿ ಅವ್ರಿಗೂ ದಾಲು ಪಾಯಸ ಮತ್ತು ರೈಸು ಸ್ವಲ್ಪ ಮಜ್ಜಿಗೆ ಮಾಡಿ ಹಾಕಿದ್ದೆ ಅವ್ರಿಗೆ ಮಧ್ಯಾಹ್ನಕ್ಕೆ ಕುಡೀಲಿ ಅಂಥೇಳಿ. ಅವ್ರ ಬಾಕ್ಸನ್ನು ಎಲ್ಲ ಇವಾಗ ರೆಡಿ ಆಯ್ತು ನೋಡಿರಿ. ಸ್ವಲ್ಪ ಸೌತೆಕಾಯಿನೂ ಇದ್ದು ಹಾಗಾಗಿ ಸೌತೆಕಾಯಿನೂ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಫಸ್ಟ್ ನಾನು ಹಂಗೆ ಡಬ್ಬಿ ಎಲ್ಲ ಇಟ್ಬಿಟ್ಟು ಪ್ಯಾಕ್ ಮಾಡೀನಿ. ಆಮೇಲೆ ನೆನಪಾಯ್ತು ಇವತ್ತು ಅಮಾವಾಸ್ಯೆ ಐತಲ್ಲ, ಸುಮ್ಮನೆ ಯಾಕಲ್ಲಿ ಅವರು ಹೋಗ್ತಾರಲ್ಲ ಕೆಲ್ಸಕ್ಕೆ, ಅಲ್ಲಿ ಜಾಗ ಅಷ್ಟೊಂದು ಚಲೋ ಇಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಒಂದು ನಿಂಬೆಕಾಯಿ ಇಟ್ರಾತಂತೇಳಿ ಒಂದು ನಿಂಬೆಕಾಯಿ ಇಡಾಕತ್ತಿದ್ದು ನೋಡಿರಿ. ನಮ್ಮ ಕಡೆ ಎಲ್ಲ ಏನು ಮಾಡ್ತಾರಂದ್ರೆ ಈ ರೀತಿ ಅಡುಗೆ ಎಲ್ಲ ನಾವು ಬೇರೆ ಕಡೆ ಎಲ್ಲಾದರೂ ಕಳಿಸುವಾಗ ನಾವು ಇದನ್ನ ಇಡ್ತೇವೆ ಕ್ಯಾರ, ಆದ್ರೆ ಕ್ಯಾರ ಇರಲಿಲ್ಲ, ಹಾಗಾಗಿ ನಾನು ನಿಂಬೆಕಾಯಿನ ಇಟ್ಟೇನಿ.
Hi friends, good morning. ಇವಾಗ ಟೈಮ್ ಬಂದು ಹನ್ನೆರಡು ಇಪ್ಪತ್ತಾಗೈತೆ ನೋಡಿರಿ. ಬೆಳಗ್ಗೆಯಿಂದ ನನಗೂ ಕೆಲಸ ಮಾಡಿ ಸಾಕಾಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಹೋದ್ಮೇಲೆ ನಾನು ಒಂದು ಮುಕ್ಕಾಲು ಗಂಟೆನ ಆಯಿತು, ಮುಕ್ಕಾಲು ಗಂಟೆ ಒನ್ ಅವರ ರೆಸ್ಟ್ ಮಾಡೀನಿ ನೋಡಿರಿ. ನಮ್ಮ ತಂಗಿಗೆ ಫೋನ್ ಮಾಡಿ ಸ್ವಲ್ಪ ವೀಡಿಯೋ ಕಾಲ್ದಾಗ ಮಾತಾಡೀನಿ, ಆಕೆ ಜೋಡಿ ಆಕೆ ಮಗಳ ಜೋಡಿ ಸ್ವಲ್ಪ ಹೊತ್ತ ಕೂತ್ನಿ ಹಂಗೆ ಫೋನ್ ನೋಡ್ಕೊತ. ಇವಾಗ ಇನ್ನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಪಾತ್ರೆ ತೊಳೆದ್ರೆ ಕೆಲಸ ಮುಗೀತು ನೋಡಿರಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ, ಹಾಗಾಗಿ ಬೆಳಗ್ಗೆಯಿಂದ ಒಂದು ಸಮನ ಪುರ್ಸೊತ್ತಿಲ್ಲ ಕೆಲಸ ಮಾಡಿ ನನಗೂ ಸ್ವಲ್ಪ ರೆಸ್ಟ್ ಬೇಕು ಅನ್ಸಾಕಾಯ್ತು. ಮಾಡಿದರೆ ಎರಡು ತೆಗೆದು ಮುಗಿದ್ಬಿಡ್ತಿದ್ದು ಈಗ. ಆದರೆ ಇನ್ನೇನು ಸಾನ್ವಿನೂ ಸ್ಕೂಲಿಗೆ ಹೋಗಿದ್ಲು, ನಮ್ಮ ಮನೆಯವ್ರೂ ಹೋದ್ರಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡೀನಿ. ಒಂದು ಪಾರ್ಸಲ್ ಬಂದೈತಿ ಇವತ್ತು. ಏನಪ್ಪ ಅಂತಂದ್ರೆ ಸ್ಟ್ರಾ, ಅದು ಏನದು ವಾಟರ್ ಬಾಟ್ಲ್ ತೊಳೆಯೋ ಸ್ಟ್ರಾ ಇರ್ತಾವಲ್ಲ, ಅವ್ನು ಬುಕ್ ಮಾಡಿದ್ನಿ. ಸಾನ್ವಿದ ವಾಟರ್ ಬಾಟ್ಲ್ ಅದು ಸ್ಟ್ರಾ ತೊಳ್ಯಾಕನ ಬರತ್ತಿರಲಿಲ್ಲ. ಬಾಟ್ಲ್ ತೊಳೆಯೋದು ಬ್ರಷ್ ಐತಿ, ಆದ್ರೆ ಸ್ಟ್ರಾ ತೊಳ್ಯಾಕ ಇದು ಹಾಂ ಸ್ಟ್ರಾ ತೊಳ್ಯಾಕ ಬ್ರಷ್ ಇರಲಿಲ್ಲ, ಹಾಗಾಗಿ ಬುಕ್ ಮಾಡೀನಿ ನೋಡ್ರಿ. ಹೆಂಗೆ ಬಂದವು ಗೊತ್ತಿಲ್ಲ ನೋಡ್ರಿ. ನನಗೆ ಒಂದು ಬೇಕಾಗಿತ್ತು, ಆದ್ರೆ ಒಂದು ಇರಲಿಲ್ಲ. ಇದು ನಾನು ಚೆಕ್ ಮಾಡೀನಿ, ಆರು ಇತ್ತು. ಆರಕ್ಕೆ ಎಷ್ಟಪ್ಪ ಅಂತಂದ್ರೆ ಒನ್ ಫಾರ್ಟಿ ಏಯ್ಟ್ ನೋಡ್ರಿ. ಮೀಶೋ ಒಳಗೆ ತರ್ಸೇನಿ ನಾನು. ಇರಲಿ, ಇದ್ರೆ ಇವೇನು ಹಾಳಾಗೋದಿಲ್ಲ, ಬೇಕಾಕ್ಕವು ಹೆಂಗಾದ್ರು ಆಕಿಗೆ ಬಾಟ್ಲು ತೊಳ್ಯಾಕೆಲ್ಲ ಬೇಕಲ್ಲ, ಅದಕ್ಕಾಗಿ ಆರು ಆರಲ್ಲ ಜಾಸ್ತಿ ಅದ ಇವು, ಹತ್ತು ಅದಾವ ನೋಡ್ರಿ. ನಾ ಆರು ಅಂದ್ಕೊಂಡಿನಿ, ಅಲ್ಲಿ ಪಿಕ್ಚರ್ ಒಳಗೆ ನನಗೆ ಆರ ತೋರಿಸಿತ್ತು, ಹತ್ತು ಅದಾವ ನೋಡ್ರಿ. ಹೆಂಗೆ ಕ್ಲೀನ್ ಆಗ್ತಾವ ಗೊತ್ತಿಲ್ಲ. ಆಕಿ ವಾಟರ್ ಬಾಟ್ಲ್ ತೊಗೊಂಡು ಹೋಗ್ಯಾಳ, ಬಂದಮೇಲೆ ಕ್ಲೀನ್ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ. ಚಲೋ ಅದಾವ, ತಗೋಬೋದು.
ನೂರ ನಲ್ವತ್ತೆಂಟು ರೂಪಾಯಿಗೆ ಹತ್ತು. ಚಲೋ ಅದಾವ ನೋಡ್ರಿ. ನಾ ಅಂಗಡ್ಯಾಗೆಲ್ಲ ವಿಚಾರಿಸಿ ಬಂದೀನಿ, ಇಲ್ಲೆಲ್ಲೂ ಸಿಗಲಿಲ್ಲ ನನಗೆ. ಅದಕ್ಕೆ ಆನ್ಲೈನ್ದಾಗ ಬುಕ್ ಮಾಡೀನಿ. ಅದು ವಾಟರ್ ಬಾಟ್ಲ ಒಳಗಡೆ ಸ್ಟ್ರಾ ಒಳಗೆಲ್ಲ ಗಲೀಜು ಕುತ್ಕೊಂಡ್ಬಿಟ್ಟಿತ್ತು. ನನಗಂತೂ ಹಂಗೆ ಕಳ್ಸೋಕ್ಕಾಗತ್ತರನ ಇರಲಿಲ್ಲ. ಹಾಗೂ ಕಡ್ಡಿ ಗಿಡ್ಡಿ ಹಾಕಿ ಇಯರ್ಬಡ್ಸ್ ಎಲ್ಲ ಹಾಕಿ ತೊಳೆದಿದ್ನಿ, ಆದರೂ ಅದು ಕ್ಲೀನ್ ಆಗಿಲ್ಲ. ನಾ ಅದ್ರೊಳಗೆ ನೀರು ಕುಡಿಬೇಕಲ್ಲ ಹಾಕಿ, ಅದಕ್ಕಾಗಿ ನನಗೆ ಒಂಥರ ಅನ್ಸತ್ತಿತ್ತು, ಯಾವಾಗಪ್ಪ ಕ್ಲೀನ್ ಮಾಡ್ತಾರೆ ಇದನ್ನು ಅಂಥೇಳಿ. ಅದಕ್ಕಾಗಿ ನಾನು ಆನ್ಲೈನ್ದಾಗ ಚೆಕ್ ಮಾಡೀನಿ, ಬ್ರಷ್ ಸಿಕ್ಕೋರಿ. ಆದ್ರೆ ಒಂದು ಬೇಕಾಗಿತ್ತು, ಒಂದು ಸಿಗಲಿಲ್ಲ, ಹತ್ತು ಸಿಕ್ಕಾವು ನೋಡಿರಿ. ಆಕಿ ಮಧ್ಯಾಹ್ನ ಬಂದಮೇಲೆ ಸ್ಟ್ರಾ ಕ್ಲೀನ್ ಮಾಡಿ ತೋರಿಸ್ತೇನೆ ನಿಮ್ಗೆ ಹೆಂಗೆ ಕ್ಲೀನ್ ಆತಂತೇಳಿ. ಅಂದ್ರೆ ಯೂಸ್ ಆಕ್ಕಾವೋ ಇಲ್ಲೋ ಅನ್ನೋದು ಹೇಳ್ತೀನಿ, ಆವಾಗ ನೀವು ತೊಗೋಬೋದು ನೋಡಿರಿ. ಚಲೋ ಅದಾವ ಒಂಥರ ಬ್ರಷ್, ಅಷ್ಟು ಚಲೋ ಬಂದವ. ಹ್ಞೂ ಹತ್ತು ಬ್ರಷ್ ಬಂದವ. ಬೇಕಂದ್ರೆ ಮೀಶೋ ಒಳಗೆ ತಗೋರಿ. ಇವತ್ತು ಎಲ್ಲ ಕೆಲಸ ಅಂತ ಮುಗೀತು ನೋಡ್ರಿ. ಅಡುಗೆ ಕೆಲಸನ ಆಯಿತು, ನಮ್ಮ ಮನೆಯವ್ರ ಬಾಕ್ಸ್ ತೊಗೊಂಡು ಹೋದರು. ಇನ್ನು ವಾಷಿಂಗ್ ಮಿಷಿನ್ ಕಟ್ ಅರ್ಬಿ ಹಾಕ್ತೀನಿ. ಕಿಚನ್ ಕ್ಲೀನ್ ಮಾಡಬೇಕು. ಅದು ಅಲ್ಲೇ ಮಾಡೋ ಕೈಲೇ ಮಾಡಿದ್ರೆ ಅದು ಕೆಲಸ ಮುಗಿದ್ಬಿಡ್ತಿತ್ತು. ನಾನು ಕ್ಲೀನ್ ಮಾಡಲಿಲ್ಲ. ಒಂದೆರಡು ಅದಾವು ಪಾತ್ರೆದು ಏನು ಜಾಸ್ತಿ ಇಲ್ಲ, ಅದನ್ನೆಲ್ಲ ತೊಳೆದು ಪಾತ್ ಬಟ್ಟೆ ವಾಶ್ಗೆ ಹಾಕಿ ಸಾನ್ವಿನ ಕರ್ಕೊಂಬರ್ಬೇಕು ಸ್ಕೂಲಿಗೆ ಹೋಗಿ. ಇಷ್ಟು ಕರ್ಕೊಂಬಂದ್ರೆ ಮುಗೀತು ನೋಡ್ರಿ ಕೆಲಸ ಇವತ್ತಿಂದು. ಇನ್ನು ಮಧ್ಯಾಹ್ನದ ಮೇಲೆ ವಿಡಿಯೋದು ಸ್ವಲ್ಪ ಎಲ್ಲ ಎಡಿಟ್ ಮಾಡಬೇಕು. ಇದೊಂದು ನೋಡ್ರಿ, ಇದು ನಾನು ತೋರ್ಸೇನೇ ಇಲ್ಲ ಗೊತ್ತಿಲ್ಲ. ಇದು ಐಸ್ ಕ್ರೀಮ್ ಮೋಲ್ಡ್ ನೋಡ್ರಿ ಇದು. ನಾನು ಇದನ್ನು ಇದ್ರೊಳಗೆ ತೊಗೊಂಬಂದೀನಿ ಡಿಮಾರ್ಟ್ದಾಗ. ಎಷ್ಟು ರೂಪಾಯಿ ಅಂದ್ರೆ ಅದಕ್ಕೆ ಎಪ್ಪತ್ತು ರೂಪಾಯಿ ನೋಡ್ರಿ, ಅರವತ್ತೊಂಬತ್ತು ರೂಪಾಯಿ ಇದಕ್ಕೆ. ಡಿಮಾರ್ಟ್ ಒಳಗೆ ಎಲ್ಲ ಪ್ರಾಡಕ್ಟ್ ಅಷ್ಟೇ ಭಾಳ ಚಲೋ ಸಿಗ್ತಾವೆ ಮತ್ತು ಕಡಿಮೆ ರೇಟಿಗೆ ಸಿಗ್ತಾವೆ. ಇದು ಅಷ್ಟೇ ನೋಡ್ರಿ, ಸಿಕ್ಸ್ಟಿ ನೈನ್ ರುಪೀಸ. ಎಷ್ಟು ಚಲೋ ಐತಂದ್ರೆ ಭಾಳ ಚಲೋ ಐತಿ. ನಾನು ಡಿಮಾರ್ಟಿಗೆ ಹೋದಾಗೆಲ್ಲ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾವು ಹೋಗೋ ಡಿಮಾರ್ಟ್ ಒಳಗೆ ವೀಡಿಯೋ ಮಾಡೋಕೆ ಅಲಾವಿಲ್ಲ, ಅವರು ಬೈತಾರೋ ಮಾಡ್ಕೋಬೇಡ್ರಿ ಅಂಥೇಳಿ. ಮೊಬೈಲದು ಎಲ್ಲ ಇದ್ರೊಳಗೆ ಬ್ಯಾಗ್ ಒಳಗಿಟ್ಟು ಅವ್ರು ಲಾಕ್ ಮಾಡಿ ಕೊಟ್ಬಿಡ್ತಾರೆ, ನಮಗೆ ತೆಕ್ಕೊಳಕ್ಕೆ ಬರೋದಿಲ್ಲ. ಅಕಸ್ಮಾತ್ ಮೊಬೈಲ್ ಕೈಯಾಗಿದ್ರೂ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ನೋಡಿರಂದ್ರೆ ಬೈತಾರೋ. ಹಾಗಾಗಿ ನಾನು ಹೋದಾಗೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ತೊಗೊಂಡು ಬಂದೀನಿ ನೋಡ್ರಿ ಇದೊಂದು ಡಿಮಾರ್ಟ್ ಒಳಗೆ.
ಸಾನ್ವಿ ಸ್ಕೂಲಿಂದ ಬಂದಮೇಲೆ ಇವಾಗ ಸ್ಟ್ರಾನ ನಾನು ಕ್ಲೀನ್ ಮಾಡಕತ್ತೀನಿ ನೋಡಿರಿ. ಆಕಿ ಬರೋವರೆಗೂ ನಾನಂತೂ ವೆಯ್ಟ್ ಮಾಡಕತ್ತಿದ್ನಿ, ಹೆಂಗೆ ಕ್ಲೀನ್ ಆಗ್ತತೋ ಹೆಂಗೆ ವರ್ಕ್ ಆಗ್ತೈತೋ ಇದಂತೇಳಿ. ಬಂದ ತಕ್ಷಣ ನೋಡಿರಿ ಆಕಿ ಬಾಟ್ಲಿ ತೊಗೊಂಡೆ ನಾನು ಕ್ಲೀನ್ ಮಾಡಕತ್ತೀನಿ. ಇದು ಬ್ರಷ್ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಐತೆ ನೋಡಿರಿ. ನನಗಂತೂ ಗೊತ್ತೇ ಇರಲಿಲ್ಲ ಇಷ್ಟು ಸಣ್ಣ ಬ್ರಷ್ ಸಿಗ್ತಾವಂತೇಳಿ. ನಾನು ಹಾಗೆ ಚೆಕ್ ಮಾಡುವಾಗ ನೋಡೋನು ಸರ್ಚ್ ಮಾಡಿ ನೋಡಿರಾತಂತೇಳಿ ಸ್ಟ್ರಾ ಬ್ರಷ್ ಅಂತೇಳಿ ಸರ್ಚ್ ಮಾಡಿದ್ನಿ ನಾನು. ನೋಡಿರ ನೋಡಿರಿ ಬ್ರಷ್ ಸಿಕ್ಕು. ಅವ ಎಂಥವು ಬರ್ತಾವೇನೋ ಅನ್ನೋದೊಂದು ಡೌಟ್ ಇತ್ತು, ಆದರೆ ಚಲೋನು ಬಂದು ನೋಡ್ರಿ ಎಷ್ಟು ನೀಟಾಗಿ ಕ್ಲೀನ್ ಆತಂತೇಳಿ. ಅದು ಒಳಗಡೆ ನೀವು ನೋಡ್ತಿರ್ಬೋದು. ನಾನು ಇದನ್ನು ಬಿಸಿನೀರಲ್ಲೆಲ್ಲ ಇಟ್ಟಿದ್ನಿ ಸ್ಟ್ರಾ, ಆದರೂ ನಾನು ಅದು ಹೋಗಿರಲಿಲ್ಲ. ಮತ್ತು ಇಯರ್ಬಡ್ಸ್ ಎಲ್ಲ ಹಾಕಿ ಮತ್ತು ಕಡ್ಡಿ ಎಲ್ಲ ಹಾಕಿ ಕ್ಲೀನ್ ಮಾಡೀನಿ, ಅಷ್ಟಾರು ಅದು ಕ್ಲೀನಾಗಿರಲಿಲ್ಲ. ಇವಾಗ ಈ ಬ್ರಷಿಂದ ಎಷ್ಟು ಈಸಿಯಾಗಿ ಎಷ್ಟು ಕ್ಲೀನ್ ಆತು ನೋಡ್ರಿ. ನನಗಂತೂ ಭಾಳ ಲೈಕ್ ಅದು ಈ ಬ್ರಷ. ನಿಮ್ಗೇನಾದರೂ ಬೇಕಾದ್ರೆ ನೀವು ಮೀಶೋ ಅಲ್ಲಿ ತರಿಸ್ಕೊಳ್ರಿ, ಚಲೋ ಅದಾವ ಪ್ರಾಡಕ್ಟ ನೋಡಿರಿ. ಪ್ರ ಇದು ಸ್ಟ್ರಾ ಅಂತೂ ಎಷ್ಟು ಕ್ಲೀನ್ ಆಯಿತು. ಕ್ಲೀನೆಲ್ಲ ಮಾಡಿ ಸಾನ್ವಿಗೆ ಊಟ ಮಾಡಿಸಿ ನಾನು ಊಟ ಮಾಡಿಕೊಂಡು ಇವಾಗ ಮಕ್ಕಳು ಆಟ ಆಡಕತ್ತಿದ್ರು. ನಾನು ಸ್ವಲ್ಪ ಬಟ್ಟೆ ಹೊಲಿಯೋದಿತ್ತು, ಹಾಗಾಗಿ ಇನ್ನು ಬಟ್ಟೆ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಕಮೆಂಟ್ ಮಾಡಿರಿ ಹೆಂಗೆ ಅನಿಸ್ತೆ ಅಂತೇಳಿ. ಮತ್ತು ಸಿಗ್ತೀನಿ ನಿಮ್ಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.